Pratidina Devara Vakya.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ಮೂರನೇ ಅಧ್ಯಾಯ ನಾಲ್ಕನೆಯ ವಾಕ್ಯ, ಎಲ್ಲ ಮನುಷ್ಯರು ಸುಳ್ಳುಗಾರರಾದರೂ ದೇವರು ಸತ್ಯವಂತನೇ ಸರಿಯೇ. ಈ ವಾಕ್ಯದಲ್ಲಿ ದೇವರ ಮೇಲಿರುವಂತಹ ಭರವಸೆಯ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಈ ಲೋಕದಲ್ಲಿ ಮನುಷ್ಯರು ಅನೇಕ ಮಾತುಗಳನ್ನು ಆಡುತ್ತಾರೆ, ಅನೇಕ ಆಶ್ವಾಸನೆಗಳನ್ನು ಕೊಡುತ್ತಾರೆ, ಮಾತುಗಳನ್ನು ಕೊಡುತ್ತಾರೆ, ಕೆಲವೊಂದನ್ನು ನೆರವೇರಿಸುತ್ತಾರೆ, ಕೆಲವೊಂದನ್ನು ನೆರವೇರಿಸುವುದಿಲ್ಲ. ಅವರು ಹೇಳಿದ ಹಾಗೆ ಕೆಲವೊಂದು ಆಗುತ್ತದೆ, ಕೆಲವೊಂದು ಆಗುವುದಿಲ್ಲ. ಪರಿಸ್ಥಿತಿಗಳು, ಸನ್ನಿವೇಶಗಳು ಇದೆಲ್ಲವನ್ನ ಆಧಾರವಾಗಿಟ್ಟುಕೊಂಡೆ ಮನುಷ್ಯರ ಮಾತುಗಳು ನೆರವೇರುತ್ತದೋ ನೆರವೇರುವುದಿಲ್ಲವೋ ಎಂಬುದಾಗಿ ನಾವು ನೋಡುವುದಕ್ಕೆ ಸಾಧ್ಯ. ಕೆಲವೊಮ್ಮೆ ಪರಿಸ್ಥಿತಿಗಳು ವ್ಯತಿರಿಕ್ತವಾಗಿ ಬದಲಾದರೆ ಮನುಷ್ಯರ ಮಾತುಗಳು ಸುಳ್ಳಾಗಿ ಹೋಗುತ್ತವೆ. ಕೆಲವೊಮ್ಮೆ ಆಡಿದಂಥವರು ಹಿಂಜಾರಿ ಬಿಟ್ಟರೆ, ಅದನ್ನು ನೆರವೇರಿಸೋದಕ್ಕೆ ಮನಸ್ಸಿಲ್ಲದವರಾಗಿ ಹೋಗಿಬಿಟ್ಟರೆ ಆ ಮಾತುಗಳು ವ್ಯರ್ಥವಾಗಿ ಹೋಗಿಬಿಡುತ್ತದೆ. ಈ ರೀತಿಯಾಗಿ ಮನುಷ್ಯರೆಲ್ಲರೂ ಕೂಡ ಸುಳ್ಳುಗಾರರಾದರೂ ದೇವರು ಸತ್ಯವಂತನೇ ಸರಿ. ಅಂದ್ರೆ ಪರಿಸ್ಥಿತಿಗಳು, ಸನ್ನಿವೇಶಗಳು ಹೇಗೆ ಬದಲಾದರೂ, ವಿಷಯಗಳು ಎಷ್ಟೇ ಅಸಾಧ್ಯವಾಗಿ ಮಾರ್ಪಟ್ಟರೂ ಕೂಡ ದೇವರ ಬಾಯಿಂದ ಒಂದು ಮಾತು ಹೊರಟಿರುವುದಾದರೆ, ದೇವರೊಂದು ವಾಗ್ದಾನವನ್ನು ಕೊಟ್ಟಿರುವುದಾದರೆ, ಒಂದನ್ನು ಮಾಡುತ್ತೇನೆಂಬುದಾಗಿ ಆತನು ಹೇಳಿರುವುದಾದರೆ ಅದು ಎಂದಿಗೂ ಕೂಡ ಸುಳ್ಳಾಗುವುದೇ ಇಲ್ಲ. ಆತನು ಎಂದಿಗೂ ಕೂಡ ಮನಸ್ಸನ್ನು ಬದಲಾಯಿಸುವುದೇ ಇಲ್ಲ. ಆತನು ಹೇಳಿದ ಹಾಗೆಯೇ ಕಾರ್ಯಗಳು ನಡೆಯುತ್ತವೆ. ಆತನು ಹೇಳಿದ ಹಾಗೆಯೇ ವಿಷಯಗಳು ಬದಲಾಗುತ್ತವೆ. ಆತನು ಕೊಡುತ್ತೇನೆಂಬುದಾಗಿ ಹೇಳಿರುವಂತ, ಅನುಗ್ರಹಿಸುತ್ತೇನೆಂಬುದಾಗಿ ಹೇಳಿರುವಂತ ಸಕಲ ಆಶೀರ್ವಾದಗಳನ್ನು ಆತನು ನಿಶ್ಚಯವಾಗಿ ಅನುಗ್ರಹಿಸುತ್ತಾನೆ. ಅದನ್ನು ತಡೆಯುವುದಕ್ಕೆ ಯಾವ ಶಕ್ತಿಗೂ ಸಾಧ್ಯವಿಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ಮನುಷ್ಯರು ಒಂದು ವೇಳೆ ಸುಳ್ಳುಗಾರರಾದರೂ ಕೂಡ ದೇವರು ಎಂದಿಗೂ ಸುಳ್ಳುಗಾರರಾಗುವುದಕ್ಕೆ ಸಾಧ್ಯವೇ ಇಲ್ಲ. ಆತನು ಸತ್ಯವಂತನು, ಕಾರಣ ಆತನು ಸರ್ವಶಕ್ತನು. ಆತನಿಂದ ಅಸಾಧ್ಯವಾದಂಥ ಒಂದೇ ಒಂದು ಕಾರ್ಯವೂ ಇಲ್ಲ ಎಂಬುದನ್ನು ತಿಳಿದು ದೇವರ ಮಾತುಗಳ ಮೇಲೆ ಪೂರಾ ಭರವಸೆಯನ್ನ ಇಟ್ಟು ನಿಮಗೆ ಏನನ್ನ ಹೇಳಿದ್ದಾರೋ ಅದನ್ನು ನೆರವೇರಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ, ಮನಸ್ಸುಳ್ಳವನಾಗಿದ್ದಾನೆ ಎಂಬುದನ್ನು ಅರಿತು ಸ್ತುತಿ ಯಜ್ಞಗಳನ್ನು ಸಮರ್ಪಿಸುತ್ತಾ ಆತನಿಗೆ ಸ್ತೋತ್ರ ಮಾಡುತ್ತಾ ನಿಮ್ಮ ಜೀವಿತವನ್ನ ಮುನ್ನಡೆಸಿರಿ. ಆತನಿಗೆ ಮೆಚ್ಚುಗೆಯಾಗುವಂತಹ ರೀತಿಯಲ್ಲಿ ಎಲ್ಲ ಕಾರ್ಯಗಳನ್ನು ಮಾಡಿರಿ. ಕರ್ತನು ನಿಮ್ಮ ಸಂಗಡ ಇದ್ದು ವಿಶೇಷವಾದ ತನ್ನ ವಾಗ್ದಾನದ ಪರಿಪೂರ್ಣತೆಗಳನ್ನು ನಿಶ್ಚಯವಾಗಿ ಅನುಗ್ರಹಿಸುತ್ತಾನೆ. ಆ ರೀತಿಯಾಗಿ ನಮ್ಮ ಸಂಗಡ ಇದ್ದು ತನ್ನ ಮಾತುಗಳು ಸತ್ಯವಾದವುಗಳು ಎಂಬುದಾಗಿ ನಿರೂಪಿಸಿ ತೋರಿಸುವಂತೆ ಅದ್ಭುತಗಳನ್ನು, ಅತಿಶಯಗಳನ್ನು ಮಾಡಿ ಪರಿಪೂರ್ಣ ಆಶೀರ್ವಾದಗಳನ್ನು ಕೊಡುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಕೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಮನುಷ್ಯರು ಮಾತನಾಡಿ ಅದನ್ನ ಮರೆತಿರಬಹುದು, ಮನುಷ್ಯರು ಮಾತನಾಡಿದಪ್ಪ ಸುಳ್ಳಾಗಿ ಕೂಡ ಹೋಗಬಹುದು. ಆದರೆ ಅಪ್ಪ, ನೀನು ಮನುಷ್ಯರಂತೆ ಸುಳ್ಳಾಡುವಂತ ದೇವರಲ್ಲ. ಮನುಷ್ಯರೆಲ್ಲರೂ ಸುಳ್ಳುಗಾರರಾದರೂ ದೇವರು ಸತ್ಯವಂತನೇ ಸರಿ. ಅಪ್ಪ, ನಿನ್ನ ಬಾಯಿಂದ ಬಂದಂಥ ಮಾತುಗಳು ನೆರವೇರಿಯೇ ನೆರವೇರುತ್ತವೆ. ಅದನ್ನು ತಡೆ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ, ಅದು ಇಲ್ಲದೆ ಹೋಗುವುದಿಲ್ಲ. ನೀನದನ್ನು ಕಳುಹಿಸಿದಂಥ ಕಾರ್ಯವನ್ನು ನೆರವೇರಿಸಿದ ಹೊರತಾಗಿ ಅದು ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ. ಅದಕ್ಕಾಗಿ ಸ್ತೋತ್ರಗಳು ರಾಜ. ನಿನ್ನ ಮಾತಿನ ಮೇಲೆ ನಾವು ನಂಬಿಕೆಯನ್ನು ಇಡುತ್ತಾ ಇದ್ದೇವೆ. ನಿನ್ನ ಸೃಷ್ಟಿಸುವಂಥ ಅಧಿಕಾರವುಳ್ಳಂಥ ಮಾತುಗಳ ಮೇಲೆ ನಮ್ಮ ಭರವಸೆಯನ್ನು ಇಟ್ಟಪ್ಪ ಜೀವಿತವನ್ನು ನಡೆಸುತ್ತಾ ಇದ್ದೇವೆ. ನಿನ್ನನ್ನು ನಿರೀಕ್ಷಿಸ್ತಾ ಇರುವಂಥ ಕಾರ್ಯಗಳಲ್ಲಿ ಅದ್ಭುತಗಳನ್ನು ಮಾಡು, ಅತಿಶಯಗಳನ್ನು ಮಾಡು, ಆಶೀರ್ವದಿಸಿ ನಿನ್ನ ವಾಗ್ದಾನಗಳನ್ನು ನೆರವೇರಿಸು ಕರ್ತನೆ. ನಿನ್ನ ಮಾತಿನ ಮೇರೆಗೆ ಜೀವಿತಗಳು ರೂಪುಗೊಳ್ಳಲಿ, ಬಲಗೊಳ್ಳಲಿ, ಅಭಿವೃದ್ಧಿಯನ್ನು ಕಾಣಲಿ, ಅಪ್ಪ ನಿನಗೆ ಸಾಕ್ಷಿಗಳಾಗಿ ಬದಲಾಗಲಿ. ದುಃಖವನ್ನ ನೀಗಿಸಿ ಹರ್ಷಿಸಿ ಕುಣಿದಾಡುವಂತೆ ಅಪ್ಪ ನಿನ್ನ ಜೀವಿತದ ಅವಸ್ಥೆಗಳನ್ನು ಬದಲಾಯಿಸು. ಯೇಸುವಿನ ನಾಮದಲ್ಲಿ ಅತಿಶಯವಾದ ಕಾರ್ಯಗಳು ನಡೆಯಲಿ. ಆ ರೀತಿಯಾಗಪ್ಪ ನೀನು ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.